ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೀಗಾಗ್ಲೇ ತಮ್ಮೇಲೆ ನೋಡಿ ಗೊತ್ತಾಗಿರತ್ತೆ. gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗ್ತಾ ಇದೆ, ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು. ಹಾಗಿದ್ರೆ ಯಾವ ದಿನಾಂಕದಲ್ಲಿ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗ್ತಾ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಅಂದ್ರೆ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರು gruhalakshmi ಯೋಜನೆಯ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣನ ಪಡ್ಕೊಂಡಿದ್ದೀರಾ ಈಗಾಗ್ಲೇನೆ. ಸರ್ಕಾರ ಬರ್ದೇ ಇರೋರ್ಗೂ ಕೂಡ ಎರಡು ತಿಂಗಳ ಹಣ ಕೂಡ ಒಮ್ಮೆಲೇನೆ ಜಮಾ ಮಾಡ್ತಾ ಇದ್ದಾರೆ. ತುಂಬಾ ಜನ ಮಹಿಳೆಯರು ಕೂಡ ನನ್ಗೆ ಕಮೆಂಟ್ ಮಾಡಿ ಮತ್ತೆ ಮೆಸೇಜ್ ಮಾಡಿ ಕೂಡ ತಿಳಿಸ್ತಾ ಇದ್ದೀರಾ, ಎರಡು ತಿಂಗಳು ಹಣ ನಮ್ಗೆ ಒಂದೇ ದಿನದಲ್ಲಿ ಬಂದಿದೆ ನೋಡಿ ನಾಲ್ಕು ಸಾವಿರ ರೂಪಾಯಿ ಅಂತ. ಸೊ ತುಂಬಾ ಖುಷಿ ಆಗತ್ತೆ ಆತರ ನೋಡ್ತಾ ಇರೋದು. ಆ ಸರ್ಕಾರದವರು ಕೂಡ ಈಗ ಪೆಂಡಿಂಗ್ ಇರೋರ್ಗೆ ಎಲ್ರಿಗೂ ಹಣ ಕೊಡ್ಬೇಕು. ಎಲ್ಲಾ ಮಹಿಳೆಯರು ಅಂದ್ರೆ gruhalakshmi ಯೋಜನೆಗೆ ಎಲ್ಲಾ ಮಹಿಳೆಯರು ಕೂಡ ಅರ್ಜಿನ ಸಲ್ಲಿಸಿರ್ತಾರೆ. ಇವಾಗ ನಾವು ಅರ್ಧ ಅಂದ್ರೆ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಮಾತ್ರ ಹಣ ನೀಡ್ತೀವಿ, ಇನ್ನು ಐವತ್ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ನೀಡೋದೇ ಇಲ್ಲ. ಸೊ ನಾವು ಕೂಡ gruhalakshmi ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ರಿಲೀಸ್ ಮಾಡಿದೀವಿ ಅಂದ್ರೆ ಯಾವ ರೀತಿ ಆಗತ್ತೆ ಹೇಳಿ. ಈಗ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ಅನ್ನೋದು ಬರ್ಬೇಕಾಗತ್ತೆ. ಈಗ ಸರ್ಕಾರ ಆ ಒಂದು ಅಂದ್ರೆ ಕೆಲ್ಸನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಪೆಂಡಿಂಗ್ ಯಾರ್ಯಾರು ಅಂದ್ರೆ ಹಣ ಬಂದಿರ್ಲಿಲ್ವೋ ಅವ್ರೆಲ್ರಿಗೂ ಈಗ ಹಣ ಬರ್ತಾ ಇರೋವಂಥದ್ದು ತುಂಬಾನೇ ಖುಷಿ ಆಗ್ತಾ ಇದೆ. ನಿಮ್ಗೂ ಕೂಡ gruhalakshmi ಯೋಜನೆಯ ಹತ್ತೊಂಬತ್ತು ಇಪ್ಪತ್ತು ಎರಡೂ ಕಂತಿನ ಹಣ ಒಟ್ಟಿಗೆ ನಿಮ್ಗೆ ಒಂದೇ ತಿಂಗಳಲ್ಲಿ ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದ್ರೆ ನಿಮ್ಮ ಒಂದು ಅಂದ್ರೆ ಇವಾಗ ಕಮೆಂಟ್ ಇಂದ ಬೇರೆಯವ್ರಿಗೂ ಕೂಡ ಇನ್ಸ್ಪೈರ್ ಆಗತ್ತೆ. ಅವರು ಕೂಡ ಈಗ ಹಣ ಬರ್ದೇ ಇರೋರು ಕೂಡ ನಾವು ಕಾಯ್ಬೇಕು, ಹಣ ನಮ್ಗೂನು ನೀಡ್ತಾರೆ ಅನ್ನುವಂತಹ ಒಂದು ನಂಬಿಕೆ ಅನ್ನೋದು ಅವ್ರಿಗೂ ಕೂಡ ಬರುತ್ತೆ. ಆ ಯಾಕಂತಂದ್ರೆ ಇವತ್ತೇ ಬರುತ್ತೆ ನಾಳೆನೇ ಬರುತ್ತೆ ಹಣ ಅಂತ ನಾನು ಕೂಡ ಭರವಸೆ ಕೊಡೋದಿಲ್ಲ. ಸರ್ಕಾರನೂ ಅಷ್ಟೇನೆ, ನಿಮ್ ಖಾತೆಗೆ ಯಾವತ್ತಾದ್ರೂ ಹಣ ಬರ್ಬೋದು. ಈಗ ಹತ್ತೊಂಬತ್ತು ಇಪ್ಪತ್ತು ಎರಡೂನು ಒಟ್ಟಿಗೆನೆ ಕೊಡ್ತಾ ಇರೋದು ಒಂದು ರೀತಿಯಲ್ಲಿ ಸಂತೋಷ ಅಂತಾನೆ ಹೇಳ್ಬೋದು. ಈಗ ಹತ್ತೊಂಬತ್ತು ಕೊಡ್ದಲೆ ಇಪ್ಪತ್ತು ಕೊಡ್ದಲೆ ಬೇರೆ ಮಹಿಳೆಯರಿಗೆ ಇಪ್ಪತ್ತೊಂದನೇ ಕಂತಿಗೆ ಸರ್ಕಾರ ಹೋಗ್ಬೋದಾಗಿತ್ತು, ಬಟ್ ಆ ರೀತಿಯಾಗಿ ಮಾಡ್ತಾ ಇಲ್ಲ. ಬರ್ದೇ ಇರುವಂತಹ ಮಹಿಳೆಯರ ಖಾತೆಗೆ ಅಂದ್ರೆ ಪೆಂಡಿಂಗ್ ಅಲ್ಲಿ ಇದ್ದಂತಹ ಮಹಿಳೆಯರ ಖಾತೆಗೂ ಕೂಡ ಹಣ ಅನ್ನೋದನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಈಗಾಗ್ಲೇ ಆಲ್ರೆಡಿ ಬಂದಿದೆ ಹತ್ತೊಂಬತ್ತು ಇಪ್ಪತ್ತು ಅನ್ನೋರು ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಎಷ್ಟು ಜನಕ್ಕೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಅನ್ನೋದು ಬಂದಿದೆ ಅಂತ ಕೂಡ ಗೊತ್ತಾಗತ್ತೆ. ಬರ್ದೇ ಇರೋರ್ಗೆ ಈಗ ಸದ್ಯಕ್ಕೆ ಬಂತು ಅನ್ನೋರು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಇನ್ನೂ ಕೂಡ ಖುಷಿ ಆಗತ್ತೆ, ಬರ್ದೇ ಇರೋರ್ಗೂ ಕೂಡ ಬಂತಲ್ಲಪ್ಪ ಅಂತ ಅಂದ್ಬಿಟ್ಟು. ಆ ಸೊ ಅಷ್ಟೇನೆ, ವೆಯ್ಟ್ ಮಾಡ್ಬೇಕಾಗತ್ತೆ, ಹಣ ಅನ್ನೋದು ಬಂದೇ ಬರುತ್ತೆ. ಈಗ gruhalakshmi ಯೋಜನೆಯ ಹತ್ತೊಂಬತ್ತಾಯ್ತು, ಇಪ್ಪತ್ತನೇ ಕಂತಿನ ಹಣ ಹಣ ಆಯ್ತು. ಸೊ ಎಲ್ರಿಗೂ ಅಂದ್ರೆ ಪೆಂಡಿಂಗ್ ಇಟ್ಕೊಂಡಿದ್ದವ್ರಿಗೂ ಕೂಡ ಜಮಾ ಮಾಡ್ತಾ ಇದ್ದಾರೆ. ನಿಮ್ ಖಾತೆಗೂ ಆಲ್ರೆಡಿ ಬಂದಿರತ್ತೆ, ದಯವಿಟ್ಟು ಕಮೆಂಟ್ ಮಾಡಿ. ಈಗ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ದಿನಾಂಕದಲ್ಲಿ ಬರುತ್ತೆ ಅಂದ್ಬಿಟ್ಟು ತುಂಬಾ ಜನ ಮಹಿಳೆಯರು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಏನು ಅಂತ ಅಂದ್ಬಿಟ್ಟು ನನಗೂ ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸಿ ಅಂತ ಕೂಡ ಹೇಳಿದ್ರಿ. ಈಗ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದಂತಹ ಮಾಹಿತಿ ಅಂದ್ರೆ ಸಿಕ್ಕಿರುವಂತದ್ದು, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗ್ತಾ ಇದೆ, ಇದ್ರ ಬಗ್ಗೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು, ಅದು ಮಾಧ್ಯಮಗಳ ಮುಖಾಂತರನೇ ನೀಡಿರುವಂತದ್ದು. ಸೊ ಏನ್ ಗುಡ್ ನ್ಯೂಸ್, ಯಾವ ದಿನಾಂಕದಲ್ಲಿ ಬರ್ತಾ ಇದೆ, ನೀವೇನೋ ಇಷ್ಟೊಂದು ಅಂದ್ರೆ ಖುಷಿಯಿಂದ ಹೇಳ್ತಾ ಇದ್ದೀರಾ, ಬಟ್ ಏನ್ ಖುಷಿ ವಿಚಾರ ಅಂತ ನೀವೆಲ್ಲರೂ ಕೂಡ ಕೇಳಬಹುದು. ಈಗ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ತುಂಬಾ ಜನ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ದೀರಾ. ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಗೆ ಈ ಅಂದ್ರೆ ಮೊದಲನೇ ವಾರದಲ್ಲಿ ಬರ್ತಾ ಇರುವಂತದ್ದು, ಜುಲೈ ತಿಂಗಳ ಮೊದಲನೇ ವಾರದಲ್ಲಿ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ತಲುಪ್ತಾ ಇದೆ. ಯಾಕಂತಂದ್ರೆ ಈಗಾಗ್ಲೇ ಹಣ ಅನ್ನೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ತಲುಪಿದೆ. ಹತ್ತೊಂಬತ್ತು ಮತ್ತೆ ಇಪ್ಪತ್ತನೇ ಕಂತಿನಲ್ಲಿ ಯಾಕೆ ಆ ರೀತಿಯಾದಂತಹ ಸಮಸ್ಯೆ ಆಯ್ತು? ಸೊ ಹಣ ಅನ್ನೋದು ಐವತ್ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಕೊಡೋದು, ಇನ್ನು ಐವತ್ತು ಪರ್ಸೆಂಟ್ ಮಹಿಳೆಯರ ಖಾತೆಗೆ ಕೊಡದೇ ಇರೋದು, ಹಣ ಕೂಡ ಹಾಕಿದ್ದು ಲೇಟ್ ಆಯ್ತು, ಮಹಿಳೆಯರ ಖಾತೆಗೆ ಎಲ್ರಿಗೂ ನೀಡಿದ್ದು ಕೂಡ ತುಂಬಾನೇ ಲೇಟ್ ಆಯ್ತು. ಇದಕ್ಕೆಲ್ಲ ಕಾರಣ ನಿಮ್ಗೆ ಈಗಾಗ್ಲೇ ಆಲ್ರೆಡಿ ಗೊತ್ತೇ ಇರುತ್ತೆ. ಆ ಸೊ ಇವಾಗ ಅಂದ್ರೆ ಡೈರೆಕ್ಟ್ ಈಗ ಹಣಕಾಸು ಇಲಾಖೆಯಿಂದ ಡೈರೆಕ್ಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರೋದಿಲ್ಲ. ಸೊ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅದಾದ್ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈ ರೀತಿಯಾಗಿ ಬರ್ತಾ ಇರುವಂತದ್ದು. ಸೊ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅದಾದ ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಇಲ್ಲಿಗೆ ಹಣ ಅನ್ನೋದು ಡೆಪಾಸಿಟ್ ಆಗ್ಬೇಕಾಗತ್ತೆ. ಅದಾದ ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಆಗ್ಲಿ, ಸೊ ಯಾವುದೇ ಕಂತಿನ ಹಣ ಆಗ್ಲಿ ರಿಲೀಸ್ ಮಾಡ್ತಾರೆ. ಈಗ ಇಪ್ಪತ್ತೊಂದನೇ ಕಂತಿನ ಹಣ ನೀಡುವಂತಹ ಅಂದ್ರೆ ಅಲ್ಲಿ ಇಪ್ಪತ್ತೊಂದನೇ ಕಂತಿಗಾಗ್ಲೇ ಬಂದ್ಬಿಟ್ಟಿದ್ದಾರೆ. ಒಂದನೇ ಕಂತಿಂದ ಇಪ್ಪತ್ತೊಂದನೇ ಕಂತಿನ ಹಣದವರೆಗೂ ಹತ್ತೊಂಬತ್ತು ಇಪ್ಪತ್ತು ಈಗಾಗ್ಲೇ ಪೆಂಡಿಂಗ್ ಇರೋ ಪೆಂಡಿಂಗ್ ಇರೋರ್ಗೂ ಕೂಡ ನೀಡಿದ್ದಾರೆ. ಸೊ ಬರ್ದೇ ಇರೋರು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಷ್ಟು ಕಂತಿನ ಹಣ ಬಂದಿಲ್ಲ ಅಂತ ಅನ್ನೋರು ನಿಮ್ಮ ಒಂದು gruhalakshmi ಯೋಜನೆಯ ಡಿ ಬಿ ಟಿ ಸ್ಟೇಟಸ್ ನ ಸ್ಥಿತಿನ ಚೆಕ್ ಮಾಡ್ಕೊಳ್ಳಿ. ಆಕ್ಟಿವ್ ಇದೆಯೋ ಸ್ಟೇಟಸ್ ಅಥವಾ ಆಕ್ಟಿವ್ ಇಲ್ವೋ ಅಂತ ಅನ್ಬಿಟ್ಟು ಅದನ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಲ್ಲ ಅಂತಂದ್ರೆ ಸೈಬರ್ಗೂ ಕೂಡ ಹೋಗಿ ನೀವು ಚೆಕ್ ಮಾಡಿಸ್ಬೋದು, ಅಥವಾ ನಿಮ್ಮ ಮೊಬೈಲಲ್ಲೇನೆ ಆಲ್ಮೋಸ್ಟ್ ಚೆಕ್ ಮಾಡ್ಕೋಬಹುದು. ಈಗೆಲ್ಲ ಮೊಬೈಲಲ್ಲೇನೆ ಚೆಕ್ ಮಾಡುವಂಥದ್ದು, ಮೊಬೈಲಲ್ಲೂ ನೀವು ಆದಷ್ಟು ಈಸಿಯಾಗೇನೆ ಚೆಕ್ ಮಾಡ್ಕೋಬಹುದು. ಆ ಜೊತೆಗೆ ರೇಷನ್ ಕಾರ್ಡು ಅಷ್ಟೇನೆ ಆಕ್ಟಿವ್ ಇದೆಯೋ ಇನ್ಆಕ್ಟಿವ್ ಆಗಿದೆಯೋ ನೀವು ನೋಡ್ಬೇಕಾಗತ್ತೆ. ರೇಷನ್ ಕಾರ್ಡ್ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು, ನಮ್ದು ಆಕ್ಟಿವ್ ಇದೆಯೋ ಅಥವಾ ನಮ್ ರೇಷನ್ ಕಾರ್ಡ್ ಇನ್ಆಕ್ಟಿವ್ ಆಗಿದೆಯೋ ಅಂತ ಅನ್ಬಿಟ್ಟು ಅನ್ನೋದಾದ್ರೆ, ಸೊ ನೀವು ಗೂಗಲ್ಗೆ ಹೋಗ್ಬಿಟ್ಟು ಆಹಾರ ಅಂತ ಅನ್ಬಿಟ್ಟು ಸರ್ಚ್ ಮಾಡಿದ್ರೆ ಒಂದು ಅಂದ್ರೆ ವೆಬ್ಸೈಟ್ ಬರುತ್ತೆ. ಆ ವೆಬ್ಸೈಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನೀವು ಅಲ್ಲಿ ನಿಮ್ಗೆ ಡಿ ಬಿ ಟಿ ಸ್ಥಿತಿ ಅಂತ ಕೂಡ ಅಲ್ಲಿ ಆಪ್ಷನ್ ಸಿಗುತ್ತೆ ನಿಮಗೆ. ಒಂದು ಅಂದ್ರೆ ಮೇನ್ ಪೇಜ್ ಓಪನ್ ಆಗತ್ತೆ, ಅದರಲ್ಲಿ ಆ ತರ ಸಿಗುತ್ತೆ. ಅದನ್ನ ಅದನ್ನ ಕ್ಲಿಕ್ ಮಾಡಿ ನೀವು ನಿಮ್ಮ ಆರ್ ಸಿ ನಂಬರ್ ಅಂದ್ರೆ ರೇಷನ್ ಕಾರ್ಡ್ ನಂಬರ್ನ ಕೊಟ್ಬಿಟ್ಟು ಯಾವ ತಾಲೂಕ್ ಬರುತ್ತೆ ಮತ್ತೆ ಯಾವ ಜಿಲ್ಲೆ ಬರುತ್ತೆ, ಯಾವ ಹೋಬಳಿ ಬರುತ್ತೆ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಬಿಟ್ಟು ಸಬ್ಮಿಟ್ ಕೊಟ್ರೆ ನಿಮ್ದು ಆಕ್ಟಿವ್ ಇದೆಯೋ ಇನ್ಆಕ್ಟಿವ್ ಇದೆಯೋ ಅಥವಾ ನಿಮ್ಮ ಒಂದು ಫ್ಯಾಮಿಲಿಲಿ ಯಾರಾದ್ರೂ ಇವಾಗ ನಿಮ್ದು ನಾಲ್ಕೈದು ಜನ ರೇಷನ್ ಕಾರ್ಡ್ ಅಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳಿ ಸದಸ್ಯರು, ಅವರಲ್ಲಿ ಯಾರ್ದಾದ್ರೂ ಕೆ ವೈ ಸಿ ಕಂಪ್ಲೀಟ್ ಆಗಿರಲ್ಲ, ಅದೆಲ್ಲ ಕೂಡ ನಿಮ್ಗೆ ಅಲ್ಲಿ ತೋರಿಸುವಂತದ್ದು. ಚೆಕ್ ಮಾಡದೇ ಇರೋರು ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಅದರಿಂದನೇನಾದ್ರೂ ಪ್ರಾಬ್ಲಮ್ ಆಗಿ ನಿಮ್ಗೆ ಹಣ ಬರ್ದಲೇ ಇರ್ಬೋದು. ಹತ್ತೊಂಬತ್ತು ಇಪ್ಪತ್ತು ಬರ್ದೇ ಇರೋರು ಏನು ತಲೆ ಕೆಡ್ಸ್ಕೋಬೇಡಿ, ಬಂದೇ ಬರುತ್ತೆ. ಬಟ್ ಹದಿನೆಂಟು ಬಂದಿಲ್ಲ ನಮ್ಗೆ, ಹದಿನೇಳು ಬಂದಿಲ್ಲ, ಹದಿನೈದನೇ ಕಂತಿನ ಹಣಕ್ಕೆ ನಮ್ಗೆ ಸ್ಟಾಪ್ ಆಗಿದೆ Kavya ಅಂತ ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಅಂತವ್ರೆಲ್ರು ಏನ್ ಮಾಡಿ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಸ್ಥಿತಿನ ಫಸ್ಟ್ ಚೆಕ್ ಮಾಡ್ಕೊಳ್ಳಿ, ಆಕ್ಟಿವ್ ಆಗಿದ್ಯೋ ಇನ್ಆಕ್ಟಿವ್ ಆಗಿದ್ಯೋ ಅಥವಾ ಕೆ ವೈ ಸಿ ಮಾಡಿಸಿಲ್ವೋ, ಮತ್ತೆ ನಿಮ್ಮ ಒಂದು gruhalakshmi yojana ಸ್ಟೇಟಸ್ ಹೇಗಿದೆ ಅದನ್ನೆಲ್ಲ ಚೆಕ್ ಮಾಡಿದ್ರೆ ನಿಮ್ಗೆ ಸೊಲ್ಯೂಷನ್ ಅನ್ನೋದು ಸಿಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಯಾವಾಗ ಬಿಡುಗಡೆ ಆಗ್ತಾ ಇದೆ, ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಏನು ಅಂತ ಅಂದ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಅನ್ನೋದು ಗುಡ್ ನ್ಯೂಸ್ ಗೊತ್ತಾಗ್ಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.